ದಿನೇಶನ ಸರಿ.
ಒಂದು ಚಿಕನ್ ಸುಕ್ಕ.
ಹೌದು, ಚಿಕನ್ ಸುಕ್ಕ.
Hi friends, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನು ಮೊನ್ನೆ ಮೆಹಂದಿ ಶಾಸ್ತ್ರದೊಂದು ವ್ಲಾಗ್ ಹಾಕಿದ್ದೆಲ್ಲ, ಅದರದ್ದು ಕಂಟಿನ್ಯೂ ಈಗ ಮದುವೆಯ ಮಮತೆಯ ಕರೆಯೋಲೆ ಅಂತೇಳಿ ಹಾಕಿದ್ದೆ. ಅದರದ್ದು ಇವಾಗ ಕಂಟಿನ್ಯೂ ಮಾಡ್ತಿದ್ದೇನೆ. ಕಂಟಿನ್ಯೂ ಅಂದರೆ ಪಾರ್ಟ್ 2 ಅಂತ ಆ ಟೈಪಲ್ಲಿ. ಇವತ್ತು ರಿಸೆಪ್ಷನ್, ಮದುವೆ ಎಲ್ಲ ನಿನ್ನೆನೇ ಆಗಿದೆ, ಇವತ್ತು ರಿಸೆಪ್ಷನ್. ಹಾಗೆ ನಾನು ಬೆಳಗ್ಗೆ ಬೇಗ ಎದ್ಕೊಂಡು ನಿನ್ನೆ ನೈಟ್ ಹೊರಟಿದ್ದೆ, ಇವತ್ತು ಬೆಳಗ್ಗೆ ಬೇಗ ನಾನು ಇಲ್ಲಿಗೆ ರೀಚ್ ಆದೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೇಳ್ತೇನೆ, ಹೇಳಲೆ. ಇದು ನಮ್ಮ ಊರುಗೌಡ್ರು, ನಮ್ಮ ಬೈಲಿಗೆ ಇವರು ಊರುಗೌಡ್ರು. ಇದು ನಮ್ಮ ಅಮ್ಮ, ಮತ್ತೆ ಅಲ್ಲಿ ಹೋಗ್ತಿದ್ದಾರಲ್ಲ ಅವ್ರು ನಮ್ಮ ಆಂಟಿ ಚಿಕ್ಕಮ್ಮ, ಅವ್ರು ಸೀದಾ ಹೋಗುದ್ರಲ್ಲೇ ಇದ್ದಾರೆ. ಇದು ನನ್ನ ಚಿಕ್ಕಪ್ಪ, ಇದು ಎರಡನೇ ಚಿಕ್ಕಪ್ಪ, ಎಲ್ಲಡಿಕೆ ತಿಂತಾ ಇದ್ದಾರೆ. ಇದು ದೊಡ್ಡ ಚಿಕ್ಕಪ್ಪ, ದೊಡ್ಡಪ್ಪ ಆಗ್ಬೇಕು ಆದ್ರೆ ಚಿಕ್ಕಪ್ಪ ಅಂತ ಹೇಳಿ ಕರೆಯೋದು ಇವರನ್ನು. ಇದು ಮದ್ವೆ ಹುಡುಗಿಯ ಅಣ್ಣ. ಇದು ಶಶಾಂಕು, ಇದು ಲಿಖಿತ, ಇದು ಪ್ರಜ್ಞಾ. ಇವರು ನೆಕ್ಸ್ಟ್ ಮದ್ವೆ ಹುಡುಗಿರು. ನಾಚಿಕೆ ಆಯ್ತಾ ಅಂತ ಇವರಿಗೆ ಹೇಳುವಾಗ. ಇದು ನನ್ನ ಅಪ್ಪ. ಮದುವೆ ಆದಮೇಲೆ ಮರುದಿವಸ ಹುಡುಗ ಹುಡುಗಿ ಮತ್ತು ಅವ್ರ ಕಡೆಯವರೆಲ್ಲರೂ ಕೂಡ ಹುಡುಗಿ ಮನೆಗೆ ಬರುವ ಸಂಪ್ರದಾಯವಿದೆ. ಅದೇ ಶಾಸ್ತ್ರ ಇದು. ಇದಕ್ಕೆ ನಾವು ತುಪ್ಪ ತರುವುದು ಅಂತ ಹೇಳಿ ಹೇಳ್ತೇವೆ. ಹುಡುಗನ ಕಡೆಯವರು ಎಲ್ಲರೂ ಕೂಡ ಬಂದಿದ್ದಾರೆ. ಹುಡುಗನ ಕಡೆಯವರಿಗೆ ಆರತಿ ಎತ್ತಿ ಕರೆಸ್ಕೊಳ್ಳುವ ಪದ್ಧತಿ ಇದು. ಇವಾಗ ಹುಡುಗನ ಮನೆ ಕಡೆಯವರೆಲ್ಲರೂ ಬಂದಿದ್ದಾರೆ.
ಹಾಡುವ ನಂದ ಗೋಪಾಲಗೆ ಬಂದು ಮಧುರೆಯಲಿ ಮಾವಣ ಕೊಂದ ಗೋಪಾಲಗೆ ಮುತ್ತಿನ ಸಮಯದೊಳು ಉಡುವ ಸೀರೆಯ ತಂದು ಕಲದ ಮೇರೆಗೆ ನಯಗೆ ಹೊನ್ನಾರತಿಯ ಬೆಳ.
ನಿಕ್ಲೆಲ್ಲ ಬರ್ತುಂಡು. ಇದು ಗೋಬಿಯಾ?
ದಿನೇಶನ ಸರಿ.
ಒಂದು ಚಿಕನ್ ಸುಕ್ಕ.
ಹೌದು, ಚಿಕನ್ ಸುಕ್ಕ, ರೈಸ್, ಇದು ಐಟಮ್.
ಹಾ, ಬಾತ್.
ಭರತಂಗಿಲ
ಹಾ, ಯಾರಿಗೆ? ಭರತನಿಗ ಅಲ್ಲ? ಹೌದು, ಇಷ್ಟೆಲ್ಲ ಮಾಡ್ದಲ್ಲ. ವ್ಲಾಗ್ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ ಆಯಿತಾ, ಆದರೆ ವ್ಲಾಗೇ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆ ಅಂತ ಹೇಳಿದರೆ ಆ ಊಟದ ಟೈಮಿಗೆ ಫುಲ್ ಮಳೆ ಬಂತು. ಆ ಟೈಮಲ್ಲಿ ಯಾರಿಗೂ ಅಷ್ಟೇ, ಊಟ ಮಾಡ್ತಿದ್ದವರು ಕೂಡ ಆ ಕಡೆ ಎಲ್ಲ ಹೋಗಬೇಕಾಯಿತು. ಯಾಕಂದರೆ ಸಡನ್ನಾಗಿ ಮಳೆ ಬರ್ತದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅದರ ಜೊತೆಗೆ ಸ್ವಲ್ಪ ನಾಚಿಕೆನೂ ಕೂಡ ಆಗ್ತಿತ್ತು. ಯಾಕಂದರೆ ಎಲ್ಲರೂ ಇದ್ದಾರಲ್ವ, ಅವರೆದುರೆಲ್ಲ ವ್ಲಾಗ್ ಮಾಡಲಿಕ್ಕೆ ಸರಿಯಾಗಿಲ್ಲ. ಆದರೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೇನೆ. ಅದನ್ನು ಇವಾಗ ನಾನು ಇದಕ್ಕೆ ಎಡಿಟ್ ಮಾಡಿ ಹಾಕ್ತೇನೆ. ಮದುವೆ ಮಾತ್ರ ತುಂಬ ಚೆನ್ನಾಗಿ ನಡೀತು. ಏನು ಕೂಡ ಇದಾಗಲಿಲ್ಲ. ಮಳೆ ಒಂದು ಸ್ವಲ್ಪ ಇದಾಯಿತು ಅಂತ ಬಿಟ್ಟರೆ, ಅದೊಂದು ಬಿಟ್ಟರೆ ಬೇರೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ನಡೀತು. ನಾವು ಆ ಥರ ಈ ಥರ ಅಂತ ಹೇಳಿ ಪ್ಲ್ಯಾನ್ ಸ್ವಲ್ಪ ಹಾಕ್ಕೊಂಡಿದ್ವಿ, ವ್ಲಾಗ್ ಎಲ್ಲ ಮಾಡಬೇಕು ಅಂತೇಳಿ. ಆದರೆ ಏನು ಮಾಡೋದು, ಮಳೆ ನಮಗೆ ಯಾವುದಕ್ಕೆ ಕೂಡ ಬಿಡಲಿಲ್ಲ. ಹಾಗೆ ವ್ಲಾಗ್ ಕೂಡ ಇದು ಸ್ವಲ್ಪ ಸ್ವಲ್ಪ ಇರೋದಷ್ಟೇ. ಈ ಸ್ವಲ್ಪ ಸ್ವಲ್ಪವನ್ನು ನಾನು ಕ್ಲಿಕ್ ಅಷ್ಟೋ ಇಷ್ಟೋ ಅಂತೆಲ್ಲ ಎಡಿಟ್ ಮಾಡ್ಕೊಂಡು ಮಾಡಿಕೊಂಡು ಅಪ್ಲೋಡ್ ಮಾಡ್ತೇನೆ. ನಂಗೆ ಇದೇ ಥರ ನೀವು ಸಪೋರ್ಟ್ ಮಾಡಿ.
795 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇನ್ನು 1Kಗೆ ಇನ್ನು 200 ಅಷ್ಟೇ ಬಾಕಿ ಇರೋದು. ಎಲ್ಲರೂ ವ್ಲಾಗ್ ಯಾರೆಲ್ಲ ನೋಡ್ತಿದ್ರೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಹೋಗಿ. ಎಲ್ಲ ವ್ಲಾಗ್ಸ್ನ ಸರ್ಚ್ ಮಾಡಿ, ಲಾಸ್ಟಿಂದ ಫಸ್ಟಿಂದ ಲಾಸ್ಟ್ವರೆಗೂ ನಾನು ಏನೆಲ್ಲ ವ್ಲಾಗ್ನ ಇಲ್ಲಿ ತನಕ ಅಪ್ಲೋಡ್ ಮಾಡಿದ್ದೇನೆ ಅದನ್ನೆಲ್ಲ ಕೂಡ ನೀವು ನೋಡ್ತಾ ಹೋಗಿ, ಹಾಗೆ ಲೈಕ್ ಕೂಡ ಕೊಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. Tata, bye bye, take care.